ಎಲ್ಲ ಸಹೋದರ, ಈ ಹೋರಾಟ panchamasali ಸಮಾಜದ 2A ಮೀಸಲಾತಿಯ ಹೋರಾಟ ಒಂದು ಅಂತಿಮ ಘಟ್ಟವನ್ನು ತಲುಪ್ತಾ ಇದೆ ಅಂತ ಹೇಳಿ ನನಗನ್ನಿಸ್ತಾ ಇದೆ. ಅಪ್ಪವರು ಬಂದ ಮೇಲೆ ಸಮಾಜದ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಸಮಾಜದ ಬಾಂಧವರು, ನಮ್ಮ ಸಮಾಜ ಏನು ಬೆಳೀತಾ ಹೋಗ್ತಾ ಇದೆ, ನಮಗೂ ಕೂಡ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ ಸಮಾನತೆ ಬೇಕು, ಮೀಸಲಾತಿ ಬೇಕು ಅಂತ ಹೋರಾಟವನ್ನು ಏನು ಪ್ರಾರಂಭ ಮಾಡಿ 3.5 ವರ್ಷ ಆಯಿತು. ಒಂದು ಬಿಸಿಲು, ಚಳಿ, ಮಳೆ ಅಣದೆ ಏನು ಅವರು ಸಮಾಜಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಬಂಧು ಬಾಂಧವರು ನಾವು ಕೂಡ ಸಮಾಜದ ಹೋರಾಟದಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿದ್ವಿ. ಆದರೆ ಏನಾಗಿದೆ ಅಂತಂದರೆ, ನಾವು panchamasali ಸಮಾಜದವರು ನಾವು ಯಾವತ್ತಿದ್ರೂ ಕೂಡ ಬಸವಣ್ಣನವರ ತತ್ವವನ್ನು ಆ ಸಿದ್ಧಾಂತದಲ್ಲಿ ನಡೆಯುವಂಥವ್ರು. ನಮಗೆ ಸಮಯ ಪ್ರಜ್ಞೆನೂ ಇದೆ, ನಮಗೆ ಸಹಿಸ್ಕೊಳ್ಳುವಂಥ ಗುಣಧರ್ಮನೂ ಇದೆ, ನಾವು ನಮಗಿನ್ನ ಚಿಕ್ಕವ್ರು ಯಾರೂ ಇಲ್ಲ ಅನ್ನುವಂಥ ಒಂದು ಭಾವನೆ ಕೂಡ ಇದೆ. ಆದರೆ ಅದನ್ನು ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ ದುರುಪಯೋಗ ಪಡಿಸ್ಕೊಳ್ತಾರೆ. ನಮ್ಮ ಸಹಿಷ್ಣುತೆ ಭಾವನೆಯನ್ನು, ನಮ್ಮ ಪೇಷನ್ಸನ್ನು ಪದೇ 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 ಅದನ್ನು ಹೊರಗೆ ಹಚ್ಚುವಂಥ ಕೆಲಸ ಆಗ್ತಾ ಇದೆ, ಅಗ್ನಿ ಪರೀಕ್ಷೆ ಮಾಡಿಸುವಂಥ ಕೆಲಸ ಆಗ್ತಾ ಇದೆ. ಆದರೆ ಅಪ್ಪಾಜಿ, ನಾನು ತಮ್ಮ ಏನು ಈ ಒಂದು ಆಗ್ರಹ ಇದೆ, ಈ ಆಗ್ರಹವನ್ನು ಭಾಳಷ್ಟು ವಿನಯಪೂರ್ವಕವಾಗಿ ನಾನು ಅದನ್ನು ನಿರ್ವಹಿಸ್ತೀನಿ. ನಾನು ಮೊದಲೇ ಹೇಳಿದ ಹಾಗೆ ಒಂದು ನಿರ್ಣಾಯಕ ಘಟ್ಟವನ್ನು ತಲುಪ್ತಾ ಇದೆ ನಮ್ಮ ಹೋರಾಟ. ಇವತ್ತು ನಾವು ತಗೊಳ್ಳಿಲ್ಲ ಅಂತಂದರೆ, ಸಮಾಜಕ್ಕೆ 2A ಮೀಸಲಾತಿಯನ್ನು ತಗೊಳ್ಳಿಲ್ಲ ಅಂತಂದರೆ ಮುಂದೆ ಯಾವತ್ತೂ ಕೂಡ ಮೀಸಲಾತಿ ನಮಗೆ ಸಿಗೋದು. ನಾವು ಬೇರೆ ಸಮಾಜದವ್ರನ್ನ ಅವ್ರಿಗೆ ಅನ್ಯಾಯ ಮಾಡಿ ನಮಗೆ 2A ಕೊಡಿ ಅಂತ ಹೋರಾಟ ಮಾಡ್ತಾರೆ. ಹೋರಾಟದ ಮೊದಲನೇ ಭಾಷಣದಲ್ಲಿನೇ ಅಪ್ಪಾಜಿಯವರು ಸ್ಪಷ್ಟಪಡಿಸಿದ್ದಾರೆ, ಬೇರೆಯವ್ರಿಗೂ ಕೊಡಿ, ನಮಗೂ ಕೊಡಿ, ಬೇರೆಯವ್ರಿಗೆ ಕೊಟ್ಟು ನಮ್ಮನ್ನು ಬಿಡಬೇಡಿ. ಯಾಕಂತಂದರೆ ಸಮಾಜ ದಿನದಿಂದ ದಿನಕ್ಕೆ ಕೆಳಗಡೆ ಹೋಗುವಂಥ ಈ ಒಂದು ರೈತಾಪಿ ಜನ, ನಾವು ನಿಸ್ವಾರ್ಥತೆಯಿಂದ ಸಮಾಜದಲ್ಲಿ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಧ್ವನಿಯನ್ನು ಪದೇ ಪದೇ ತುಳಿಬೇಡಿ ಅಂತ ಹೇಳಿ ನಾವೆಲ್ರಿಗೂ ಇಲ್ಲಿಯವರೆಗೆ ಕೈ ಮುಗಿದು ಕೇಳ್ಕೊಂಡು ಬಂದ್ವಿ. ತಾವು ಹೇಳಿದ ಹಾಗೆ ವಿಧಾನಸಭೆ ಅಧಿವೇಶನದಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡು ನಾನು ಮಾಡ್ತೀನಿ ಅಂತಂದ್ರೆ ಇದು ಸಾಧ್ಯ ಇಲ್ಲ. ಸಮಾಜದ 20 ಜನನ ಸೇರಿಸ್ಕೊಂಡು ಸ್ಪೀಕರ್ ಅವರ ಹತ್ರ ಚರ್ಚೆಗೆ ಸಮಯವನ್ನು ತಗೊಂಡು ನಾವು ಕೂಡ ಅಲ್ಲಿ ಆಗ್ರಹವನ್ನು ಮಾಡ್ತೀವಿ. ಬೇರೆ ಸಮಾಜದ ಒಳಿತಿಗೆ ಯಾವ ರೀತಿ ತಾವು ಇದನ್ನು ಮಾಡ್ತೀರೋ ಅಷ್ಟೇ ನಮ್ಮ ಸಮಾಜದ ಒಳಿತಿಗೆ ಕೂಡ ತಾವು ಕಾರ್ಯಪ್ರವೃತ್ತ ಆಗಬೇಕು ಅಂತ ನಾವು ಕೂಡ ಆಗ್ರಹ ಮಾಡ್ತೀವಿ.
ಸಮಾಜದ ಮಗಳಾಗಿ ತಾವು ಏನು ನನ್ನ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದೀರಪ್ಪಾಜಿ. ನಾನು ಚುನಾವಣೆಯಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕಾರ ಮಾಡಿದಂಥ ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥಳು ಅಂತ ಹೇಳಿ, ಆ ತಾಯಿ ಎಷ್ಟೇ ಹೋರಾಟವನ್ನು ಮಾಡಿದರೂ ಕೂಡ ಎದೆಗುಂದದ್ಲೆ ಯಾವ ರೀತಿ ನುಗ್ಗಿದ್ಲು, ಅದೇ ರೀತಿ ಕೂಡ ರಾಜಕಾರಣ ಇದು ನಿಂತ ನೀರಲ್ಲ. ರಾಜಕಾರಣ ಯಾರ ಮನೆಯ ಸೊತ್ತೂ ಅಲ್ಲ, ಆಸ್ತಿನೂ ಅಲ್ಲ. ಗೆದ್ದಾಗ ಸೊಕ್ಕು ಬರೋದು, ಸೋತಾಗ ಸೊರಗೋದು ಅದು ನಮ್ಮ ಗುಣಧರ್ಮ ಅಲ್ಲ. ನಾವು ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕಾರ ಮಾಡಿದ್ದೀನಿ. ಸಮಾಜದ ಎಲ್ಲ ಬಾಂಧವರು ಏನು ನನ್ನ ಬೆನ್ನಿಗೆ ನಿಂತಿದ್ದೀರಿ, ತಮಗೆ ಇದೇ ಸಂದರ್ಭದಲ್ಲಿ ನಾನು ಮನಪೂರ್ವಕವಾಗಿ ನನ್ನ ಪರವಾಗಿ, ಕುಟುಂಬದ ಪರವಾಗಿ ನಾನು ಧನ್ಯವಾದವನ್ನು ಹೇಳ್ತಾ, ಮೃಣಾಲ್ ಸಣ್ಣವನಿದ್ದಾನೆ, ಸಮಾಜದ ಏಳಿಗೆಗೆ, ಸಮಾಜದ ಹೋರಾಟದಲ್ಲಿ ಇಡೀ ಕುಟುಂಬ ಸಮೇತ ನಾವು ನಿಲ್ತೀವಿ. ಮುಂದಿನ ಅಧಿವೇಶನದಲ್ಲಿ 2A ಮೀಸಲಾತಿಗೆ ಏನು ನಮ್ಮ ಒಂದು ಬದ್ಧತೆ ಇದೆ, ಯಾಕಂತಂದರೆ ತೋರಿಸೋದೊಂದು ಮಾಡೋದೊಂದು ಜಾಯಮಾನ ಅಂತೂ ನಂದಲ್ಲ. ಆ ಬದ್ಧತೆಯನ್ನು ನಾನು ಉಳಿಸ್ಕೊಳ್ತೀನಂತ ಭಾಷಣ.